ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರು ಆರನೇ ತರಗತಿ ಪ್ರವೇಶಕ್ಕಾಗಿ ಅರ್ಜಿಯನ್ನು ಪ್ರಕಟಿಸಲಾಗಿದೆ. ಹಾಗಾದರೆ ಜಿಲ್ಲಾವಾರು ಅರ್ಜಿಯನ್ನು ಸಲ್ಲಿಸುವ ವಿಧಾನ ಮತ್ತು ಅರ್ಜಿಯನ್ನು ಡೌನ್ಲೋಡ್ ಮಾಡಿಕೊಳ್ಳುವುದು, ಅರ್ಜಿಯನ್ನು ಸಲ್ಲಿಸುವ ಸ್ಥಳ ಹಾಗೂ ಬೇಕಾಗುವ ದಾಖಲಾತಿಗಳು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಆತ್ಮೀಯ ಪಾಲಕರೇ, ಇದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಆಗಿದ್ದು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋನು ನಿಮ್ಮ ವಾಟ್ಸಪ್, ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ನಾವು ವಸತಿ ಶಾಲೆಗಳ ಮಾಹಿತಿಗಾಗಿ ಮತ್ತು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ವಾಟ್ಸಾಪ್ ಗ್ರೂಪನ್ನು ತಂದಿರುತ್ತೇವೆ. ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ, ಕೂಡಲೇ ಜಾಯಿನ್ ಆಗಿರಿ. ಈಗ ಅರ್ಜಿಯನ್ನು ಸಲ್ಲಿಸುವ ಸ್ಥಳ. ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಯನ್ನು ಐದನೆಯ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ಈ ಶೈಕ್ಷಣಿಕ ವರ್ಷ ಅವರು ಆರನೇ ತರಗತಿ ಪ್ರವೇಶಕ್ಕಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿಯನ್ನು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಶಾಲೆಗಳಲ್ಲಿ ಅಥವಾ ಕಾಲೇಜುಗಳಲ್ಲಿ ನೀವು ಹೋಗಿ ಸಲ್ಲಿಸಬೇಕಾಗುತ್ತದೆ. ಮುಂದೆ ಅರ್ಜಿಯನ್ನು ಸಲ್ಲಿಸಲು ಕಡೆಯ ದಿನಾಂಕ. ಈಗ ಅರ್ಜಿಯನ್ನು ಸಲ್ಲಿಸಲು ಇಪ್ಪತ್ತೈದನೇ ಜನವರಿ ಎರಡು ಸಾವಿರದ ಇಪ್ಪತ್ತಾರು ಸಾಯಂಕಾಲ ನಾಲ್ಕು ಗಂಟೆಯವರೆಗೆ ಕಡೆಯ ದಿನಾಂಕವಾಗಿರುತ್ತದೆ ಅರ್ಜಿಯನ್ನು ಸಲ್ಲಿಸಲು. ಜಿಲ್ಲಾವಾರು ಅರ್ಜಿಯನ್ನು ಸಲ್ಲಿಸುವ ವಿಧಾನದ ಬಗ್ಗೆ ಹಂತ ಹಂತವಾಗಿ ಈಗ ತಿಳಿಸಲಿದ್ದೇನೆ. ಆತ್ಮೀಯ ಪಾಲಕರೇ, ಇದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್. ನಮ್ಮ ವತಿಯಿಂದ ವಿಶೇಷವಾಗಿ ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ಲೈವ್ ಕ್ಲಾಸಸ್, ಇದರಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಕ್ಕೆ ಪ್ರತ್ಯೇಕವಾಗಿ ಬಿಡಿಸುತ್ತೇವೆ. ಕೇವಲ ಒಂದು ಸಾವಿರ ರೂಪಾಯಿ ಶುಲ್ಕಗಳಾಗಿದ್ದು, ಆನ್ಲೈನ್ ತರಬೇತಿಗಾಗಿ ನಮ್ಮ ಆ್ಯಪ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸನ್ನು ಡೌನ್ಲೋಡ್ ಮಾಡಿಕೊಳ್ಳಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ triple eight four eight double one four nine ಸಿಕ್ಸ್ಗೆ. ಆತ್ಮೀಯ ಪಾಲಕರೇ, ಈ ವಿಡಿಯೋದ ಕಮೆಂಟ್ ಬಾಕ್ಸಿನಲ್ಲಿ ಇಲ್ಲಿ ನಿಮಗೆ ಕಾಣಿಸಬಹುದು, ಇದು ಕಮೆಂಟ್ ಬಾಕ್ಸ್ ಆಗಿರುತ್ತದೆ. ಕಮೆಂಟ್ ಬಾಕ್ಸಿನಲ್ಲಿ ಅಥವಾ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಇಲ್ಲಿಯೂ ಸಹ ನಾವು ಲಿಂಕನ್ನು ಕೊಟ್ಟಿರುತ್ತೇವೆ. ಆ ಲಿಂಕಿನ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತದೆ. ಕ್ಲಿಕ್ ಮಾಡಿದ ನಂತರ ಅದನ್ನು ಗೂಗಲ್ ಕ್ರೋಮಿನಲ್ಲಿ ಓಪನ್ ಮಾಡಿಕೊಳ್ಳಿ. ಓಪನ್ ಮಾಡಿದ ನಂತರ ಅದನ್ನು ನೀವು ಅಲ್ಲಿ ಓಪನ್ ಮಾಡಿದ ನಂತರ ನಿಮಗೆ ಕಾಣಿಸುತ್ತದೆ K R E I S E M R S ಎರಡು ಸಾವಿರದ ಇಪ್ಪತ್ತಾರು ಅರ್ಜಿ ನಮೂನೆಯನ್ನು ಜಿಲ್ಲಾವಾರು ಶಾಲೆಗಳ ಪಟ್ಟಿಯೊಂದಿಗೆ ಡೌನ್ಲೋಡ್ ಮಾಡಿ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರು ಎಂದು. ಈಗ ಅದರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮ ಮಗು ಯಾವ ಜಿಲ್ಲೆಯಲ್ಲಿ ಓದುತ್ತಿರುತ್ತದೆ ಆ ಜಿಲ್ಲೆಯನ್ನು ಇಲ್ಲಿ ಆಯ್ಕೆ ಮಾಡಿಕೊಳ್ಳಬೇಕಾಗುತ್ತದೆ. ನಾನು ಉದಾಹರಣೆಗಾಗಿ ಹಾವೇರಿ ಜಿಲ್ಲೆಯನ್ನು ಆಯ್ಕೆ ಮಾಡಿಕೊಳ್ಳುತ್ತಿದ್ದೇನೆ. ಅದರ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕಾಗುತ್ತದೆ.
ಕ್ಲಿಕ್ ಮಾಡಿದ ನಂತರ ಈ ದಾಖಲಾತಿಯನ್ನು ನೀವು ಪ್ರಿಂಟೌಟ್ ತೆಗೆಸಿಕೊಳ್ಳಬೇಕಾಗುತ್ತದೆ. ಪ್ರಿಂಟೌಟ್ ತೆಗೆಸಿಕೊಂಡ ನಂತರ ಅದನ್ನು ನೀವು ಫಿಲ್ ಮಾಡಬೇಕಾಗುತ್ತದೆ. ಈ ದಾಖಲಾತಿಯಲ್ಲಿ ಇಲ್ಲಿ ಮಗುವಿನ ಅಂದರೆ ಅಭ್ಯರ್ಥಿಯ ಭಾವಚಿತ್ರವನ್ನು ಅಂಟಿಸಬೇಕಾಗುತ್ತದೆ ಮತ್ತು ಅವರು ಕೊಟ್ಟ ಈ ಕೆಳಗಿನ ವಿಷಯಗಳನ್ನು ನೀವು ತುಂಬಬೇಕಾಗುತ್ತದೆ, ಅಂದರೆ ವಿವರಗಳನ್ನು ತುಂಬಬೇಕಾಗುತ್ತದೆ. ಒಂದನೆಯದ್ದಾಗಿ ಅಭ್ಯರ್ಥಿಯ ಹೆಸರು, ಎರಡನೆಯದ್ದಾಗಿ ತಂದೆಯ ಹೆಸರು, ಮೂರನೆಯದ್ದಾಗಿ ತಾಯಿಯ ಹೆಸರು, ಮಗುವಿನ ಜನ್ಮ ದಿನಾಂಕ, ಸ್ವಂತ ಜಿಲ್ಲೆ, ಸ್ವಂತ ತಾಲೂಕು ಮತ್ತು ಸ್ಯಾಟ್ ಸಂಖ್ಯೆ. ಈ ಸ್ಯಾಟ್ ಸಂಖ್ಯೆಯನ್ನು ನೀವು ಮುಖ್ಯ ಗುರುಗಳಿಂದ, ಆ ಶಾಲೆಯ ಮುಖ್ಯ ಗುರುಗಳಿಂದ ಪಡೆದುಕೊಳ್ಳಬೇಕಾಗುತ್ತದೆ, ಮಗು ಓದುತ್ತಿರುವ ಶಾಲೆಯ ಮುಖ್ಯ ಗುರುಗಳಿಂದ. ಮುಂದೆ ಇಲ್ಲಿ ಮೀಸಲಾತಿ ಪ್ರವರ್ಗ, ಅದನ್ನು ನಿಮ್ಮ ಯಾವ ಮೀಸಲಾತಿ ಬರುತ್ತದೆ ಅದನ್ನು ಇಲ್ಲಿ ನಮೂದಿಸಬೇಕಾಗುತ್ತದೆ. ನಂತರ ಜಾತಿ ಅಥವಾ ಆದಾಯ ಪ್ರಮಾಣ ಪತ್ರದ ಆರ್ ಡಿ ಸಂಖ್ಯೆ ಅದನ್ನು ಸಹ ನಮೂದಿಸಬೇಕಾಗುತ್ತದೆ. ಮೀಸಲಾತಿಯ ವಿಶೇಷ ಪ್ರವರ್ಗ ಅದನ್ನು ಸಹ ನಮೂದಿಸಬೇಕಾಗುತ್ತದೆ. ಪೋಷಕರ ಮೊಬೈಲ್ ಸಂಖ್ಯೆ ಮತ್ತು ಪ್ರವೇಶ ಪರೀಕ್ಷೆಯನ್ನು ಬರೆಯಲು ಇಚ್ಛಿಸುವ ಜಿಲ್ಲೆ ಮತ್ತು ತಾಲೂಕು, ಇಲ್ಲಿ ಯಾವ ಪ್ರ ಜಿಲ್ಲೆಯಲ್ಲಿ ಮಗು ಪ್ರವೇಶ ಪರೀಕ್ಷೆಯನ್ನು ಬರೆಯಲು ಇಚ್ಛಿಸುತ್ತದೆ ಮತ್ತು ಯಾವ ತಾಲೂಕಿನಲ್ಲಿ ಬರೆಯಲು ಇಚ್ಛಿಸುತ್ತದೆ ಅದನ್ನು ನೀವು ಇಲ್ಲಿ ನಮೂದಿಸಬೇಕಾಗುತ್ತದೆ. ನಂತರ ಇಲ್ಲಿ ನಿಮಗೆ ಕಾಣಿಸಬಹುದು, ಇಲ್ಲಿ ಡಿಸ್ಟಿಕ್ ಹಾವೇರಿ, ಯಥಾ ಪ್ರಕಾರ ಯಾವ ಜಿಲ್ಲೆಗಳಲ್ಲಿ ಯಾವ ತಾಲೂಕುಗಳಿರುತ್ತವೆ ಆ ತಾಲೂಕುಗಳ ಅನುಸಾರವಾಗಿ ಇಲ್ಲಿ ಲಿಸ್ಟನ್ನು ಕೊಟ್ಟಿರುತ್ತಾರೆ. ಆ ಲಿಸ್ಟಿನ ಅನುಸಾರವಾಗಿ ನೀವು ಇಲ್ಲಿ ನೋಡಬಹುದು, ಶಾಲೆಗಳ ಆದ್ಯತೆಯನ್ನು ಇಲ್ಲಿ ನೀವು ನಮೂದಿಸಬೇಕಾಗುತ್ತದೆ. ಅಂದರೆ priority will be in the numbers from one to three and so on, where priority one has the highest preference. ಅಂದರೆ ಇಲ್ಲಿ ನೀವು ನೋಡಬಹುದು, ಇಲ್ಲಿ ಪ್ರಿಯಾರಿಟಿ ಸಂಖ್ಯೆ. ಈಗ ಆ ಪ್ರಿಯಾರಿಟಿ ಆಧಾರವಾಗಿ ನೀವು ಒಂದು, ಎರಡು ಆ ಥರ ನಮ್ ನಂಬರ್ಗಳನ್ನು ಇಲ್ಲಿ ನಮೂದಿಸಬೇಕಾಗುತ್ತದೆ. ಒಂದನೇ ನಂಬರ್ ಒಂದನೇ ಪ್ರಿಯಾರಿಟಿ ಆಗಿರುತ್ತದೆ. ಉದಾಹರಣೆಗೆ ಇಲ್ಲಿ ನಾನು ಹಾನಗಲ್ ಜಿಲ್ಲೆಯ ಎಂ ಡಿ ಆರ್ ಎಸ್ ಯಲವಟ್ಟಿಯನ್ನು ಒಂದನೇ ಆಯ್ಕೆಯಾಗಿ ಮಾಡಿಕೊಳ್ಳಲು ಇಚ್ಛಿಸುತ್ತೇನೆ. ಹಾಗಾದರೆ ನೀವು ಅದರ ಮುಂದೆ ಒಂದು ಎಂದು ನಮೂದಿಸಬೇಕಾಗುತ್ತದೆ. ನಂತರ ಹಾನಗಲ್ಲಿನ ಇದು ಎರಡನೇ ಆಯ್ಕೆಯಾಗಿರುತ್ತದೆ. ಮೂರನೇ ಆಯ್ಕೆ ಇಲ್ಲಿ ಹಾನಗಲ್ಲಿನ ಹಲ್ಲಿಬೇಲ್, ನಂತರ ನಾಲ್ಕನೇ ಆಯ್ಕೆ ಹಾವೇರಿ ಆಗಿರುತ್ತದೆ. ಈ ಥರ ಎಲ್ಲ ಆಯ್ಕೆಗಳನ್ನು ನೀವು ಮಾಡಿಕೊಳ್ಳಬೇಕಾಗುತ್ತದೆ. ಇದು ಒಂದರಿಂದ ಪ್ರಾರಂಭವಾಗಿ ಇಲ್ಲಿ ಎಷ್ಟು ಕೊಟ್ಟಿರುತ್ತಾರೆ ಅಷ್ಟು ಶಾಲೆಗಳನ್ನು ನೀವು ಆಯ್ಕೆ ಮಾಡಿಕೊಳ್ಳಬೇಕಾಗುತ್ತದೆ. ಇದು ಆ ಆಯ್ಕೆಗಳ ಅನುಸಾರವಾಗಿ ನಿಮ್ಮ ಮಗುವಿನ ಆಯ್ಕೆಯನ್ನು ಮಾಡಿಕೊಳ್ಳುತ್ತಾರೆ.
ಆತ್ಮೀಯ ಪಾಲಕರೇ, ಇದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ ವತಿಯಿಂದ ಮುರಾರ್ಜಿ ಪ್ರವೇಶ ಪರೀಕ್ಷೆಗೆ ವಿಶೇಷವಾಗಿ ಆನ್ಲೈನ್ ಲೈವ್ ಕ್ಲಾಸಸ್ ತರಬೇತಿಯನ್ನು ತಂದಿರುತ್ತೇವೆ. ಇದರಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸುತ್ತೇವೆ. ಇದು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಕ್ಕೆ ಪ್ರತ್ಯೇಕವಾಗಿ ಇರುತ್ತದೆ. ಕೇವಲ ಒಂದು ಸಾವಿರ ರೂಪಾಯಿ ಶುಲ್ಕವಾಗಿದ್ದು, ಈ ಆನ್ಲೈನ್ ಲೈವ್ ಕ್ಲಾಸ್ಗಳನ್ನು ನಮ್ಮದೇ ಆದ ಆ್ಯಪ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ನಲ್ಲಿ ತೆಗೆದುಕೊಳ್ಳುತ್ತೇವೆ. ನಿಮ್ಮ ಮಗುವನ್ನು ಆನ್ಲೈನ್ ಕ್ಲಾಸಿಗೆ ಸೇರಿಸಲು ಇಚ್ಛೆ ಇದ್ದರೆ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ಧನ್ಯವಾದಗಳು.